Shaukat Katarki ಹಾಗೂ ಯಾಸೀನ್ ಸಾಬ್ ಬೋದ್ಲೆ ಖಾನ್ ಇವರ ಸಾರಥ್ಯದಲ್ಲಿ ಕರುನಾಡ ಘರ್ಜನೆ ನ್ಯೂಸ್.
ಡಿಸ್ಟಿಕ್ ಆಫ್ ಆಫೀಸಲ್ಲೇ ನಡೀತದೆ. ಅದಾದ ನಂತರ ಆ, ಅರ್ಹ ಅಭ್ಯರ್ಥಿಗಳನ್ನು ಆ, ಪಟ್ಟಿ ಏನು ತಯಾರಿಸಿದ ಅವತ್ತೇ ದಿನ ಹದಿನಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ತು ಮಂಗಳವಾರ ದಿನ ನಾವು ರಿಲೀಸ್ ಮಾಡ್ತೇವೆ. ಆ, ನಾಮಪತ್ರಗಳನ್ನು ಹಿಂತೆಗೆದುಕೊಳ್ಳುವ ದಿನಾಂಕ, ಅಂದರೆ ವಿಡ್ರಾವಲ್ ಆಫ್ ನಾಮಿನೇಷನ್ಸ್, ಹದಿನೇಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಬುಧವಾರ ದಿನ ಯಾರು ಮೆಂಬರ್ಸ್ ಇರ್ತಾರೆ ಅವರು ವಿಡ್ರಾ ಮಾಡಬೇಕಿತ್ತಂದರೆ ಹದಿನೇಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಒಂದು ಅಪ್ಲಿಕೇಶನ್ ಕೊಟ್ಟು ನಮ್ಮಲ್ಲಿ ವಿಡ್ರಾ ಮಾಡಬಹುದು. ಆಮೇಲೆ ಅದೇ ದಿನ ನಾವೇನು ಮಾಡ್ತೀವಿ, ಇದನ್ನು ಎಷ್ಟು ಫೈನಲ್ ವಿಡ್ರಾ ಆದಮೇಲೆ ಎಷ್ಟು ಮಂದಿ ಫೈನಲ್ ನಿಂದಿರ್ತಾರೆ ಅದನ್ನು ಲಿಸ್ಟ್ ಸಬ್ಮಿಟ್ ಮಾಡ್ತೇವೆ. ಮಾಡಿ ಆದಮೇಲೆ ನಾಲ್ಕು ಗಂಟೆಗೆ ನಾವು ಸಿಂಬಾಲನ್ನು ಅಲಾಟ್ಮೆಂಟ್ ಮಾಡ್ತೇವೆ. ಅಂದರೆ ಚಿಹ್ನೆಗಳನ್ನು ಯಾ- ಎಷ್ಟು ಜನ ನಮ್ಮಲ್ಲಿ ಬಂದು ಆ, ಇದು ನಾಮಿನೇಷನ್ ಕೊಟ್ಟಿರ್ತಾರೆ ಅವ್ರಿಗೆ ನಾವು ಸಿಂಬಾಲನ್ನು ಅಲಾಟ್ಮೆಂಟ್ ಮಾಡ್ತೇವೆ. ಅದೇ ರೀತಿ ಸಿಂಬ ಈಗ ಇದನ್ನು ಮಾಡ್ಬೇಕಂದ್ರೆ, ನಾಮಿನೇಷನ್ ಮಾಡ್ಬೇಕಂದ್ರೆ ನಾಮಿನೇಷನ್ ಅದು ಅಪ್ಲಿಕೇಶನ್ ಫೀ ನೂರು ರೂಪಾಯಿ ಇರ್ತದೆ ಸರ್ ಒಬ್ರಿಗೆ. ಅಪ್ಲಿ ಇದು ಅಪ್ಲಿಕೇಶನ್ ಫೀ ನೂರು ರೂಪಾಯಿ ಇರ್ತದೆ. ಆಮೇಲೆ ನಾಮಿನೇಷನ್ ಫೀ ಬಂದುಬಿಟ್ಟು ಹತ್ತು ಸಾವಿರ ರೂಪಾಯಿ ಇರ್ತದೆ. ಅದು ನೀವು ಒನ್ ಟೆಂತ್ ವೋಟ್ ತೊಗೊಂಡ್ರೆ ಅದು ನಿಮಗೆ ರಿಟರ್ನ್ ಕೊಡ್ತೀವಿ. ಆ, ಆಮೇಲೆ ನೀವು ಇದಕ್ಕೆ ನಾಮಿನೇಷನ್ ಪೇಪರ್ಗೆ ಸಬ್ಮಿಟ್ ಮಾಡಬೇಕಂದ್ರೆ ಎರಡು ಫೋಟೋ ಹಚ್ಚಬೇಕು. ಆಮೇಲೆ ನಾವು ಏನು ಅದನ್ನು ಎನ್ರೋಲ್ಮೆಂಟ್ I D ನಿಮ್ಗೆ ಏನು ಕೊಟ್ಟಿರ್ತೀವಿ ಅದನ್ನು ಅದ್ರ ಒಂದು ಜೆರಾಕ್ಸ್ ಕಾಪಿನ ಹಚ್ಚಬೇಕು. ಆಮೇಲೆ ಒಬ್ಬರು ಸೂಚಕರು, ಒಬ್ಬರು ಅನುಮೋದಕರು ಹಚ್ಚಬೇಕು ಸರ್. ಒಬ್ಬರು ಸೂಚಕರು ಒಬ್ಬರಿಗೆ ಆಗ್ಬೋದು, ಇಬ್ಬರಿಗೆ ಆಗಲಿಕ್ಕೆ ಬರೋದಿಲ್ಲ. ಒಬ್ಬರು ಅನುಮೋದಕರಿಗೂ ಒಬ್ಬರಿಗೆ ಆಗಬೇಕು, ಇಬ್ಬರಿಗೆ ಆಗಲಿಕ್ಕೆ ಬರೋದಿಲ್ಲ. ಅದಿದೆ. ಆಮೇಲೆ ಮತದಾನದ ದಿನಾಂಕ ಬಂದ್ಬಿಟ್ಟು ಇಪ್ಪತ್ತೆಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು, ಇದು ಸಂಡೇ ಬರ್ತದೆ. ಇದು ಮುನ್ಸಿಪಲ್ ಹೈಸ್ಕೂಲ್ ಆಮೇಲೆ ಕಾಲೇಜಲ್ಲಿ ಇದು ನಮ್ದು ಎಲೆಕ್ಷನ್ ಇರ್ತದೆ. ಎಂಟು ಎಂಟರಿಂದ ಯಾ- ಬೆಳಗ್ಗೆ ಎಂಟು ಗಂಟೆಯಿಂದ ಸಾಯಂಕಾಲ ನಾಲ್ಕು ಗಂಟೆ ಮಟ್ಟ ಪೋಲಿಂಗ್ ಆಗ್ತದೆ, ಮತದಾನ ಆಗ್ತದೆ. ಆಮೇಲೆ ನಾಲ್ಕು ಗಂಟೆಯಿಂದ ನಾವು ಕೌಂಟಿಂಗ್ ಮಾಡ್ತೇವೆ, ಮತದಾನದ ಎಣಿಕೆಯನ್ನು ಮಾಡ್ತೇವೆ. ಆವತ್ತೇ ನಾವು ರಿಸಲ್ಟನ್ನು ಅನೌನ್ಸ್ಮೆಂಟ್ ಮಾಡಿ ಇದನ್ನು ಕಂಪ್ಲೀಟ್ ಮಾಡ್ತೇವೆ ಸರ್.